ಆ ರಾಘವೇಂದ್ರ ಸ್ವಾಮಿ ಅನುಗ್ರಹ ಆದರೆ ರಾಜ್ಕುಮಾರ್ ನಮ್ಮ ಮನೆಗೆ ಬರ್ಬೇಕು ನೋಡ್ರಿ.
ನೀವಂದ್ರ?
ಹಾಂ, ನಮ್ಮ ಸುಧೀರ್ ಅವ್ರಿಗೆ ಪೂಜೆ ಮಾಡ್ತಾಯಿದ್ರು, ಒಂದು ಗಂಟೆ ಬಾರಿಸಿ ಪೂಜೆ ಮಾಡ್ತಾಯಿದ್ರು. ಒಂದೇ ಒಂದು ಫೋಟೋ ಇತ್ತು ನಮ್ಮ ಮನೇಲಿ ನಿಂತಿರೋದು, ಈಗಲೂ ಇದೆ.
ಹ್ಞೂ
ಆ ಪೂಜೆ ಮಾಡ್ತಾ ಇರಬೇಕು, ಪೂಜೆ ಮಾಡ್ತಾ ಇದ್ದೀರಿ, ರಾಜ್ಕುಮಾರ್ ನಮ್ಮ ಮನೆಗೆ ಕರೆಸಿದ್ರೆ ನೀನು ದೊಡ್ಡ ನಟ ಆಗ್ತೀಯ, ನಿನಗೆ ಒಂದು ಇತಿಹಾಸ ಬರುತ್ತೆ ಅಂದ ತಕ್ಷಣ ಅವ್ರು ಏನೂ ಮಾತಾಡಲಿಲ್ಲ. ಪೂಜೆ ಮಾಡಿದ್ರು, ಹಣೆಗೆ ಕುಂಕುಮ ಹಚ್ಕೊಂಡ್ರು, ತಿಂಡಿ ತಿಂದರು, ಹೋದರು.
ಹ್ಞೂ
ಆ ಜೊತೆಲಾಗಿ ಹೋದರು. ಕರೆಕ್ಟ್ ಶುಕ್ ಗುರುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಮನೆಗೆ ರಾಜ್ಕುಮಾರ್ ಅವರು ಬಂದರು.
ಹಾಂ,
ಸತ್ಯ ಮಾತಿದೆ. ರಾಜ್ಕುಮಾರ್ ಅವರು ಮುಂದ್ಗಡೆ ಕೂತಿದ್ರು, ಪಾರ್ವತಮ್ಮರು ಹಿಂದ್ಗಡೆ ಕೂತಿದ್ರು, ಡ್ರೈವರು. ಆಮೇಲೆ ಯಾರು ಬಂದರು ಇಷ್ಟು ಸಣ್ಣ ಮನೆಗೆ ಅಂಥೇಳಿ ಹಿಂಗೆ ನೋಡ್ತಿ, ಅವ್ರು ಹಿಂಪಾಲ ಕಾರ್ ದೊಡ್ಡ, ಯಾರು ಬೇಕು ನಿಮಗೆ ಹಿಂಗೆ ಅನ್ ಅನ್ನಕ್ಕೆ ಹೋದೆ, ರಾಜ್ಕುಮಾರ್ ಅವರೇ ಇದ್ದರು. ಅಮ್ಮ ಸುಧೀರ್ ಇದ್ದಾನಾ ಅಂತಂದರೆ ಅವರೆಲ್ಲ ಹೊರಗಡೆ ಅಂಗಡಿಗೆ ಹೋಗ್ಬಿಟ್ಟಿದ್ರು ಅವಾಗ. ಏನು ಹೇಳಕ್ಕೆ ಬರಲಿಲ್ಲ ನನಗೆ. ಹಾಂ ಇದ್ದಾರಣ್ಣ ಇದ್ದಾರೆ, ಕರ್ಕೊಂಬರ್ತೀನಿ, ಅಂಗಡಿಗೆ ಹೋಗಿದ್ದಾರೆ ಅಂತಂದರೆ, ನೋಡಮ್ಮ ನಾನು ಅಲ್ಲಿ ವರ್ಧಣ್ಣವ್ರ ಮನೇಲಿ ಇರ್ತೀನಿ, ನಮ್ಮ ಮನೆಯಿಂದ ಐದನೇ ಮನೆ ವರ್ಧಣ್ಣವ್ರದ್ದು, ಅವ್ರ ಮನೇಲಿ ಕೂತಿರ್ತೀನಿ, ಅವರು ವೀಣೆ ಕಲಿಯೋದಕ್ಕೆ ಅಲ್ಲಿ ಬರ್ತಿದ್ರು, ಅಲ್ಲಿ ಕೂತಿರ್ತೀನಿ, ಸುಧೀರ್ ಬಂದ ತಕ್ಷಣ ಕಳಿಸ್ಕೊಡು.
ಹ್ಞೂ ಓ ಹಾಂ ಹಾಂ ಹಾಂ.